ನಕಲಿ ಜಾತಿ ಪ್ರಮಾಣ ಪತ್ರ ಖಂಡಿಸಿ ಬಾಗಲಕೋಟೆಯಲ್ಲಿ ಧರಣಿ ಸತ್ಯಾಗ್ರಹ ಬಾಗಲಕೋಟೆಯ ಜಿಲ್ಲಾ ಆಡಳಿತ ಭವನ ಎದುರು ಸೋಮವಾರ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ಜಿಲ್ಲಾ ಘಟಕದ ವತಿಯಿಂದ ನಕಲಿ ಜಾತಿ ಪ್ರಮಾಣ ಪತ್ರ ವಿತರಣೆ ಖಂಡಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಆರಂಭವಾಗಿದೆ ಜಿಲ್ಲಾ ಆಡಳಿತ ಭವನ ಎದುರು ಪ್ರತಿಭಟನೆಯಲ್ಲಿ ಜಮಾಯಿಸಿದ್ದ ಸಮುದಾಯದ ಮುಖಂಡರು ಟಯರ್ಗೆ ಬೆಂಕಿ ಹಚ್ಚಿ ಸರ್ಕಾರ ಹಾಗೂ ಜಿಲ್ಲಾ ಆಡಳಿತ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಅಲ್ಲದೆ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದ ವ್ಯಕ್ತಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಜಿಲ್ಲಾಧ್ಯಕ್ಷ ಗಾಳಿ ಮುಖಂಡರಾದ ರಾಜು ನಾಯ್ಕರ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು ನಕಲಿ ಜಾತಿ ಏನು ಒಳಗೆ ಬರುವಂತ ಎಲ್ಲಾ ಅಧಿಕಾರಿಗಳು ಇವತ್ತಿನ ದಿವಸ ನಕಲಿ ಜಾತಿ ಪ್ರಮಾಣ ಪತ್ರ ಕೊಡ್ತಾ ಇದ್ದಾರೆ ಅದನ್ನು ತಗೊಂಡಂತ ಅಧಿಕಾರಿಗಳು ಮುಂಬಡ್ತಿಯನ್ನು ಹೊಂತಾ ಇದ್ದಾರೆ ನಮ್ಮ ಸಮಾಜದ ಜನರಿಗೆ ಅನ್ಯಾಯ ಆಗ್ತಾ ಇದೆ ಅದಕ್ಕೆ ಇವತ್ತು ಸಾಂಕೇತಿಕವಾಗಿ ನಾವು ಮನ್ನಿ ಅನ್ನು ಮಾಡಿದ್ವಿ ಅದಕ್ಕೆ ಯಾವ ಅಧಿಕಾರಿಗಳು ಕೂಡ ನಮ್ಗೆ ಕ್ಯಾರೆ ಇರಲಿಲ್ಲ ಅದಕ್ಕೆ ನಾವು ಇವತ್ತು ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ ಹಗಲೂರಾದ್ರು ಆದ್ರೂ ಕೂತ್ಕೊಂಡು ನಮ್ಮ ಸಮಾಜ ನೇತೃತ್ವದಲ್ಲಿ ಎಲ್ಲ ನಮ್ಮನ್ನ ಸಮಾಜ ಬಾಂಧವರನ್ನ ಕರ್ಕೊಂಡು ಇವತ್ತು ಸತ್ಯಾಗ್ರಹವನ್ನು ಸತ್ಯಾಗ್ರಹ ಎಲ್ಲಿವರಿಗೆ ಅನ್ನುವಂತ ಒಂದು ಮಾತು ಕೇಳಿ ಬಂದಾಗ ನಾವು ಹೇಳ್ತಾ ಇದ್ದೀವಿ ಜಿಲ್ಲಾಡಳಿತಕ್ಕೆ ಯಾರ್ಯಾರಿಗೆ ಮುಂಬಡ್ತಿ ಮಾಡಿದಿರಿ ಯಾರ್ಯಾರಿಗೆ ಪ್ರಮೋಷನ್ ಕೊಟ್ಟಿದ್ದೀರಿ ಅವ್ರನ್ನ ಹೊಳ್ಳಿ ಇಳಿಸುವವರಿಗೆ ನಮ್ಮ ಸತ್ಯಾಗ್ರಹ ಇರ್ತದೆ ಅನ್ನುವಂತ ತಮ್ಮ ಮೂಲಕ ಹೇಳಕ್ ಇಚ್ಛಾ ಪಡ್ತೀವಿ ಯಾಕಂದ್ರೆ ಸಾಕಷ್ಟು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ ಸಾಕಷ್ಟು ನಾನು ಸಮಾಜದ ನೌಕರಸ್ಥರಿಗೆ ಅನ್ಯಾಯ ಆಗ್ತಾ ಇದೆ ಅದನ್ನ ಖಂಡಿಸಿ ಇವತ್ತಿನ ದಿವಸ ನಾವೆಲ್ಲರೂ ಸತ್ಯಾಗ್ರಹವನ್ನು ಕುಂತಿದೀವಿ ನಾ ಏನು ಅಧಿಕಾರಿಗಳು ಬಿಡಿಒ ಮಟ್ಟದಲ್ಲಿ ತಹಶೀಲ್ದಾರ್ ಮಟ್ಟದಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನ ಕೊಡ್ತಾ ಇದ್ದಾರೆ ದುಡ್ಡಿನ ಆಶಯಕ್ಕೆ ಕೊಡ್ತಾ ಇದ್ದಾರೋ ಏನೋ ರಾಜಕೀಯ ಒತ್ತಡಕ್ಕೆ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ ಇದನ್ನ ಖಂಡಿಸಿ ನಾವು ಇವತ್ತಿನ ದಿವಸ ಪ್ರತಿಭಟನೆಯನ್ನು ಮಾಡ್ತೀವಿ